ಕುದುರೆಯವರಾದ್ರೂ ಕೂಡ ಪ್ರತಿಭಾ ಪಾಟೀಲ್ ಅವರಿಗೆ ಎರಡ್ನೂರ ಒಂದು ರೂಪಾಯಿ.
ಉದಯ್ ಟಿವಿ ಒಳಗ ಅನುಪಲ್ಲವಿ ಅನ್ನೋ ಧಾರಾವಾಹಿ ಒಳಗ ನಮ್ಮ ಬಸವಣ್ಣರದೇ ವಿಶೇಷವಾದ ಕ್ಯಾರೆಕ್ಟರ್ ಅದ. ಎಲ್ಲರೂ ಆ ಸೀರಿಯಲ್ ಅನ್ನ ನೋಡ್ರಿ ಅಂತ ಹೇಳ್ತಾ ಉದಯ ಟಿವಿ ಅನುಪಲ್ಲವಿ ಧಾರಾವಾಹಿ ಹೆಸರ ಇನ್ನು ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ನಮ್ಮ ಬಸವಣ್ಣಾಜಿ, ನಮ್ಮ ನಿಮ್ಮ ನೆಚ್ಚಿನ ಬಸವಣ್ಣಾಜಿನೇ ಅದ್ರೊಳಗೆ ಆಕ್ಟ್ ಮಾಡ್ಯಾರ್ರಿ. ಆ ಧಾರಾವಾಹಿಯನ್ನ, ಆ ಸೀರಿಯಲ್ ಅನ್ನ ಎಲ್ಲ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರು, ಎಲ್ಲ ಅಕ್ಕ ತಂಗಿಯರು, ಎಲ್ಲ ತಾಯಂದಿರು ಧಾರಾವಾಹಿಯನ್ನ ನೋಡಿ ನಮ್ಮ ಬಸವಣ್ಣಾಜಿಗೆ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಏಯ್ ಮೊಟ್ಟ ಬೇಡ. ಅಣ್ಣೇನೋ ತೋರಿಸ್ತೀನಿ ಅನ್ನಕತ್ತ ನೋಡ. ಓಕೆ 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 ಕುಯ್ಯ ಪರ್ಫಾರ್ಮೆನ್ಸ್.
ಹಲೋ ಹಾಯ್ ಅಂದ್ರಲ್ಲ, ಮಾತಾಡು.
ಹಾಯ್ ರಂಗ ಸರ್,
ಹೇಳ್ರಿ.
ಮಾತಾಡಲ್ಲ ನಮ್ ಕುಣಿ ಅಂದ್ರಿ.
ಕುಯ್ಯ ಆರಾಮದಿಯಾ?
ಆರಾಮ ಸರ್.
ನಂಗೆ ಎಷ್ಟು ಖುಷಿ, ಎಷ್ಟು ನಾಚತನ.
ನಾವಾಗ ಗಣಸರ್ ಜೋಡಿ ಮಾತಾಡೋ ಅಭ್ಯಾಸ ಇಲ್ಲ.
ಇರ್ಲಿ ಬಿಡು, ನೀ ಯಾರೇ ಗಂಡ ಸಂದೆಲ್ಲ ಸಾಕಟ್ಟೆ, ನನಗೆ ಅದೇ ಖುಷಿ ಅದ. ಹಿಂದಿನವ್ರಿಗೆ ಕರಸಲ್ಲ ಯಾರು?
ಕರ್ಸ್ರಿ.
ಶಾಂತ ಮೇಡಮ್ ಅವರು ಬರ್ತೀರಿ ಏನ್ರಿ?
ಯವ್ವಾ, ಶಾಂತ.
ಏ ಹೆಸರು ಕೇಳಿ ಹಿಂಗೇನು ಮಾರಿ ನೋಡೋರ್ ಹೆಂಗ ಕುಯ್ಯ?
ಹಂಗ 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 ಅನ್ಬಾರ್ದು, ಹಂಗ ಅನ್ಬಾರ್ದು.
ಹಂಗನ ಬಾಡದಪ್ಪ, ಅಕ್ಕಿ ನಿಮಗ ನಿಮಗ ಅಕ್ಕಿ ಅಕ್ಕಿದ್ದಂಗ ಏನ?
ಸರ್ ಸರ್ ಹೇಳ್ತಾರ ಅವ್ರು.
ನಿನಗದು ನನಗಲ್ಲ, ನನ್ನ ಹಾಟ್ಯ.
ಅಕ್ಕಿ ನಿನಗ ಅಕ್ಕಿದ್ದಂಗ, ನಿನಗ ಮಾವ ಇದ್ದಂಗ, ಮಾವ ಇದ್ದಂಗ. ಹಿಂಗ್ಯಾಕೋ ಕುಯ್ಯ?
ನಿನಗ ಅಕ್ಕ ನನ್ನ ಹಾಟ್ಯ, ನನಗ್ಯಾಕ?
ನನಗ ಅಕ್ಕ ಆಯ್ತಪ್ಪ, ನನಗ ಅಕ್ಕ. ನಿನಗೇನಾಗಬೇಕು? ಅಯ್ಯಪ್ಪ, ಏ ನಾಚಕತ್ತಿಲ್ಲ ಆಮೇಲೆ ಈಗ ಏನಾಗಬೇಕು ಹೇಳ ಬರೀ.
ನಾವಲ್ಲ, ನಾಚಿಕೆ ಬರ್ತದ.
ಅಟ್ಟ ನಾಚಿಕ್ ಬರ್ಲಾಗತ್ತದ. ಹಿಂದ್ ಕುತ್ತಾಗ ಇಟ್ಟು ನಾಚಕತ್ತಿ, ಮತ್ತೆ ಮುಂದೆ ಬಂದ್ರೆ ಹೆಂಗತ್ತೀನಿ?
ಸತ್ತೆ ಹೋಗಿನ್ನ.
ಅಯ್ಯಪ್ಪೋ,
ನಾಚಿ ನಾಚಿ ನಾಚಿ
ನಾಚಿ ನಾಚಿ ನಾಚಿ ಸತ್ತೇ ಹೋತೆ. ಒಂದ್ಸಲ ಕರಿಯಲ್ಲ ನೋಡಮ್ಮ.
ಶಾಂತು.
ಅಯ್ಯೋ ಅಯ್ಯೋ, ಹಂಗ್ ಕರಿಬೇಡ, ನನಗೆ ಹೆಂಗರಿ ಹಾಲಾಗತ್ತದ.
ಯಾಕ ನನ್ನ ಹಾಟ್ಯ?
ಹೋಲ್ ಬಿಡು. ಈ ಶಾಂತ ನಿನಗೆ ಏನಾಗಬೇಕು ಹೇಳು,
ನಾಚಬೇಡ ಹೇಳಿ, ಏನಾಗಬೇಕು ಹೇಳು.
ಏನಾಗಬೇಕು ಹೇಳು. ಅಕ್ಕ ಅಕ್ಕ
ನಡೌರಾಗ ಕಡದರ ಕಡಿಲಿ ಶಾಂತ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಶಾಂತ, I love you.
ಏ ಮೊಳ ಮಗನ, I love you. Kannada ಮಾರಿ ನೋಡ್ಕೊಂಡು ಇಲ್ಲ ಈ ಫಿಗರ್ ಅಲ್ಲಿ ನೀ ಅಲ್ಲಿ ಒಲೆ
ನೀವು ಹೊರಡ್ಕೊ, ನನ್ನ ಜೋಡಿ ಕಾಂಪಿಟೇಷನ್ ನೀ ಮಾಡಬೇಡ.
ಮತ್ತಾರು
ನಂಗೆ ಹೊಸ ಹಣ್ಣು ಮಾಡಲಕ್ಕ ನಡೀತದ.
ಕೇಳಿಲಿ. ಇಡೀ ಕರ್ನಾಟಕದಾಗ ಇಡೀ ಕರ್ನಾಟಕದಾಗ ಸುಂದರವಾದ ಹುಡುಗರಂದ್ರೆ ಇಬ್ಬರು ಇಬ್ಬರು.
ನಾ
ಯಾರು
ಒಂದು ನಾನು,
ಇದೊಂದು
ಇನ್ನೊಂದ ಅದು ನಾನೇ. ಯಾಕಂದ್ರೆ ಯಾರು ಅಂತವ್ರನ್ನ ಸಿಗಲ್ಲಾಗ್ಯಾರ.
ಒಬ್ರು ನಾಚಿಕೆ ಮನೆಗಿಟ್ಟು ಬಂದಿದೇನೋ. ನನ್ನ ಹಾಟ್ಯ, ನನ್ನ ಹಾಟ್ಯ.
ಏ ಯಾಕೆ ಸುಂದರಿಲ್ಲ ಅಣ್ಣ ಬಾ, ಇಬ್ರು ಕನ್ನಡಿ ಮುಂದಿಂದ್ರು. ಏ ಅಣ್ಣಗಳಿಗೆ ಕೇಳಮ್ಮ, ಇಬ್ರದಾಗ ಯಾರು ಚಂದ ಅದೇವಪ್ಪ? ಏ
ನಾದಿನಿ ನಾದಿನ ಹೌದಾ ಹುಲಿ?
ಏ ಅಣ್ಣಗಳೇ,
ಹೌದಾ?
ಬರೇ
ಯವ್ವ, ನವ್ವ, ನವ್ವ, ಖುಷಿಲಿ ಸತ್ತ ಹೋಗ್ಬಿಡ್ತೀನಿ.
ಬರೇ ಬಣ್ಣ ನೋಡಿ ಎಳಿಬೇಡ ಹೋಗ. ಏ ಮಾರಿ ಎತ್ತು ಜರ ಜರ ಬೆಳ್ಳಗದೇನ ಮಗನ, ಮೂಗೆ ಕಡಿ, ನಾ ಬಾಯ ಕಡಿ, ಅಬ್ಬಬ್ಬ ಕಣ್ಣೆ ಕಡಿ, ಕಿವಿನೊಳಗ ನಾಯಿ ಹರ್ಕೊಂಡ್ ತಿಂದಂಗಾಗ್ಯವ. ಹ್ಞೂ ಸ್ಮಾರ್ಟ್ ಅತ್ತ ಸ್ಮಾರ್ಟ್. ಹೋಲ್ ಬಿಡು, ಶಾಂತ ಕರಿತೀನಿ, ಏನ್ ಮಾತಾಡ್ತಿ ಮಾತಾಡ್ಸು.
Shantu,
ಶಾಂತ ಒಲ್ಲತ್ತ ನೀನ್ ನಾಚದ್ ನೋಡಿ ಅಕ್ಕಿ ನಾಚ್ ಹೋದ್ನೀಗ.
please come Shantu, I love you.
ಅಯ್ಯಪ್ಪೋ
ನಾಚಬೇಡ ಹೇಳಿ ಅವ್ರಿಗೆ ಕರಿ.
Shant Latha, I love you Latha.
ಏ ಎಸ್ ಮಂದಿ ಹುಲಿ
ಶಿಕ್ಷಕ ಅವ್ರಿಗೆ ನಿನಗೇನು ಮಾಡ ನನ್ನ ಹಾಟ್ಯ. ಯಾರು ಸಿಗ್ತಾರ ಎಲ್ಲ ಮಾಡ್ತೀರಲ್ಲವ.
ಹೊಡಿ ಹೊಡಿ ಹೊಡಿತಾರ ನಿನಗ ನಟೂರಾಗ ಅಂದಲ್ಲ, ಇಲ್ಲಿ ಮಾಸಾಳದ ನಟೂರಾಗ ಪೀಸ್ ಪೀಸ್ ಮಾಡ್ತಾರ ಮಗನ ಕಡದ ನಿನಗ.
ಈ ಈಗ ನಾ ಹೇಳೋದು I love you Latha ಹೇಳ್ದಂತ ತಿಳ್ಕೊ, ಅಕ್ಕಿ ಹೋದಳ ತಿಳ್ಕೊ.
ಹಾ ಹಾ, ಏನ್ ಆಡ್ತಿ?
ನಾ ಒಂದ್ ಹಾಡ ಹಾಡ್ತೀನಿ. ಕುಣಿತಾಳ ಕುಣಿತಾಳ ನೆಲಕ್ಕ ಕಾಲ ಕುಣಿತಾಳ ಲತಾ, ಲತಾ ಅಕ್ಕ ನಿನಗ ನನಗಲ್ಲ.
ಹೌದಾ? ಅಲ್ಲ, ಮಾಷಾದಾಗ ಇಷ್ಟು ಸುಂದರವಾದ ಹುಡುಗ ಸಿಕ್ ಮೇಲೆ ನೀನ್ ಹಾಕ್ಬೇಕಾ?
ಈಗ ಲತ ನನ್ನ ಜೋಡಿ ಲವ್ ಮಾಡಕತ್ತಾಳ ತಿಳ್ಕೊ.
ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು.
ನನ್ನ ಜೋಡಿ ಲವ್ ಮಾಡದಕ್ಕಿ ಒಳ್ಳೆ ನಿನಗ ಲವ್ ಮಾಡ್ತಾಳ, ಅವಾಗ ಯಾ ಹಾಡ ಹಾಡ್ತಿ?
ಆ ಇದು ಮಾತು ಖರೆ ನೋಡು.
ಹಾ, ಅವಾಗ ಯಾ ಹಾಡ ಹಾಡ್ತಿ?
ನಾನು ಲವ್ ಮಾಡಲ್ಲ ಎದರ ಮನೆ ಲತಾ.
ಹ್ಮ್ ಹಾ, ಎದುರು ಮನಿ ಲತ.
ಅಪ್ಪಾಜಿ ಹುಡುಗಿ ಮಾಡಿ ಲವ್ you ಅಂದಾಳ. ಗೆಚ್ಚ ಗಿಲಗಿಲಿ ಲೈಫ ಗಿಚ್ಚ ಗಿಲಗಿಲಿ.
ಹಲೋ ರಾಜಾ, ಹಲೋ. ಅಯ್ಯಯ್ಯ, ಏನೋ ಏನೋ ರಾಜ ಅಂದ್ರೆ ನಾಚ್ಕೊಂತಾನ, ಇನ್ನ ತಾಳಿ ಕಟ್ಟಿದ್ರ ಗೋವಿಂದ. ಅಯ್ಯಯ್ಯೋ, ಅವ ಮಾಷಾದ ಹುಡುಗ ಎಷ್ಟು ಮುದ್ ಮುದ್ದಾಗಿದ್ದಾನಲ್ವಾ?
ಅವ್ರಿಗರ ಬೇಡ, ನಾ ಲವ್ ಮಾಡಕತ್ತೀನಿ ನಿನಗ. ನನ್ನ ನಾಳೆಗೆ ಮಾಷ ಹುಡುಗರಿಗೆ ನನಗೆ ಜಗಳ ಹಚ್ಚಿ ಇಲ್ಲಿ.
ಹಂಗೇನಿಲ್ಲೋ, ನೀನೇ ನನ್ ರಾಜ.
ಹೌದಲ್ಲ, ನನಗೆ ಗೊತ್ತಿತ್ತು ನಾನು ಲವ್ ಐತಿ ನಿನಗತ್ತ.
ಹಾ. ಆ.
Thank you, ಧನ್ಯವಾದಗಳು. ಇನ್ನ ಆದಲ್ಲ ಮತ್ತೆ ಅವ್ರಿಗೆ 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 ಪೇಷನ್ಸ್ ಬೇಕಲ್ಲ.
ಇಲ್ಲ ಇಲ್ಲ,
ಹೌದು ಮತ್ತ
ನಮ್ಮ ಅಣ್ಣ ಅಣ್ಣಗಳಿಗೆ ಒಂದೆರಡು ಮಾತು ಮಾತಾಡ್ಸೋ.
ಹಾ,
ಊಟ ಮಾಡಿದಿ? ಮುಟ್ಟು ಬೇಡ ನನ್ನ ಹಾಟ್ಯ, ಮುಟ್ಟು ಬೇಡ, ಇದು ಬೇಕು ನನ್ನ ನಡ್ಡೂರಾಗ ಕಡ್ಡದರ ಕಡ್ಡಿಲಿ ತರ್ತಿನ ಬಿಡುದಿಲ್ಲ ಅಲ್ಲತ್ತ ನಿನಗ. ಬಿಟ್ಟರ ಜಾತಿ ಆಗಲ್ಲ.
ಸ್ಮಾರ್ಟ್ ಬಾಯ್.
ನಮಸ್ಕಾರ ರೀ ಅಣ್ಣ, ನಮಸ್ಕಾರ. ಯಾವ್ರಿ ಅಣ್ಣ? ಭಾಷಾದವ್ರಿ, ಗೊತ್ತಾಯ್ತ್ರಿ. ಚಡಕ್
ಏ ಆರಾಮ ಶಾಂತಾಗ ಹಾಕ್ಲಕ್ ತಂದಾನ್ರಿ.
ನೋಡ್ರಿ ಅಣ್ಣಾರ, ದಯವಿಟ್ಟು ತಕ್ಕ ತಿಳ್ಕೊಬೇಡ್ರಿ. ಚೌಡಂಗ ನನಗೊಂದು ಮಾತು ಹೇಳ ಕಿವ್ಯಾಗ. ಚೌಡಂಗ ನಾ ದವ್ ತಿಳ್ಕೊಬೇಡ್ರಿ ನನಗ, ಯಾಕಂದ್ರ ಚೌಡಂಗ ನಿನಗೊಂದ್ ಹೆಣ್ಣು ನೋಡಿ ನಮ್ಮ ಊರಾಗ ತಂದು ಕೊಡ್ತೀನಿ, ಹೊಟ್ಟೆ ಅಂಜಿಬೇಡ.
ಏ ಕುಯ್ಯ ಡ್ಯಾನ್ಸರ್ ಬಂದಾಳ, ಡ್ಯಾನ್ಸರ್.
ಸತ್ತ ನಾ ಈಗ ಬಹಳ ಖುಷಿಯಾಗಿ ಸೈತಿನ ಅನ್ಸ್ಲಿಕತ್ತದ ನನಗ. ಒಂದಾಗ ನಮ್ಮ ಹುಡುಗಿಯರು ಡ್ಯಾನ್ಸರ್ ಇಲ್ಲ ಯವ್ವ
ಅಟ್ಟ ಬಾಯಿ ತೆಗೆದು ನೋಡ್ಬೇಡ ಲೇ, ನುಂಗಿ ಇವತ್ತು ಆಕಿಗೆ. ಏ ಅಲ್ಲಿ ಫಿಗರ್ ಆ ಕಡೆ ನೋಡ.
ಏನಾರ ಹಾಕೊಂಡ್ಬಿಟ್ಟು ನೀನೆ ತೆಗ್ದಾಕ ನನ್ನ ಕೈ ಆಟೋ ಅವನ್ ಕೊಳ್ಳಗವ ಹಾಕ ಬಿಡೋಲಿ. ನಡ ಊರಾಗ ಕಡದ್ರ ಕಡ್ಲಿಲ್ಲ ತಾ ಬಿಡುದಿಲ್ಲ ನಿನಗ.
ಏ ಡ್ಯಾನ್ಸರ್ ಬಂದವಳು ನೋಡು ಕುಯ್ಯ.
ನೀನ್ ಗನಿ ಉರ್ದಿ ಅನ್ನ
ಇಲ್ಲ ಯಾಕೆ?
ಸ್ವಲ್ಪ ಸನ್ನೆ ಕರ್ಕೊಂಡು ಹೋಗಲ್ಲ. ಮಾರಿ ತೋರ್ಸಿ ಅವ್ವ.
ನೀ ಈಗ ಹುಡುಗಿಯರಿಗೆ ನೋಡಿ ನೀನ್ ನಾಚಿದ್ರ ಆಕಿ ನಿನಗೆ ನೋಡಿ ನಾಚಳ.
ಹೆಂಗದ ಅವ್ವ?
ಹ್ಮ್
ಮತ್ತ ಹಂಗ ಹಗರ ತಗೊಂಡಿದ್ದೇನು?
ಈಗೇನು ಮುಂಜಾನೆ ಚಡ್ಚಣಕ್ ಹೋಗುದ ಏನ ಗುಲ್ಬರ್ಗಕ್ಕೆ ಹೋಗುದ ಬೆನ್ನತ್ತಿ?
ಗುಲ್ಬರ್ಗ
ಈ ಬಸವಣ್ಣಗ್
ಬಡದ್ರ ಗಡಿಲಿ ಬಿಡದಲ್ಲ.
ಬಸವಣ್ಣಗ್ ಬಿಟ್ಟೇನ
ಏ ಬಸಣ್ಣ ಹೋದ ಕಡೆ ಚಡಿಚನಕ ಗುಲ್ಬರ್ಗ ನನ್ನ ಆ ಸೀದಾ ಅಲ್ಲ ಅವ್ರ ಮನೆಗೆ ಹೇಳ್ತೀನಿ, ಮತ್ತ ಅತ್ತಿ ಒಳಗೆ ಕೊಡ್ತೀನಿ ಕೇಳ್ತೀನಿ ನಾ.
ಗುಲ್ಬರ್ಗನೇ? ಅವ್ರ ಅವ್ಗ ಅವ್ರ ಅವ್ ಇಲ್ಲ ಮನ್ಯಾಗ, ಆಕಿನ ಗಂಡದನ.
ಹೌದ ಯವ್ವ ನಾವಲ್ಲವ್ವ, ನಾವಲ್ಲ ನನ್ನ ಹೊಡೆದವ್ವ.
ಹ್ಞೂ ಮತ್ತ ನಿನಗಿನ ದೊಡ್ಡ ಮಗ ಅದನಕ್ಕೆ ಹೊಡ್ಜಾಡಿ ಹೊಡಿತ ನಿನಗೆ.
ಈ ಫಿಗರ್ ಕ್ಯಾನ್ಸಲ್, ಇದು ಫಿಕ್ಸ್. ಲತಾ
ಓಕೆ. ಏ ಏ
ಲತಾ ಲತಾ ವಲ್ಲಂದ್ರೆ ಶಾಂತ ಫಿಕ್ಸ್, ಶಾಂತ ವಲ್ಲಂದ್ರೆ ಲತಾ ಫಿಕ್ಸ್.
ಒಟ್ಟ ಒಬ್ರು ಹೋಗುದು ಒಬ್ರು ಫಿಕ್ಸ.
ನೋಡ್ರಿ, ನಾವು ಹುಡುಗರು ಮನಸ್ಸಿಗೆ ಬಂದ ಮತ್ತೆ ನೀ ಯಾವ ಕೇಳೋ ಹುಡುಗಿಯರು
ಹ್ಞೂ ಏ ಏ ಭಾರಿ ಭಾರಿ ಭಾರಿ, ನೀ ಮನಸ್ಸಿಗೆ ಬಂದಂಗ ಮಾಡು. ಆದ್ರ
ಮುಟ್ಟಬೇಡ. ಹಾ.
ಮುಟ್ಟಲ್ಲ ಮುಟ್ಟಲ್ಲ ಮುಟ್ಟಲ್ಲ. ಈಗ ಡ್ಯಾನ್ಸರ್ ಬಂದಾಳ, ಒಂದ್ ಡ್ಯಾನ್ಸ್ ಹೊಡಿತಾಳ, ನೀನು ಹೊಡಿತೇನೆ.